Shreevari kannada vykarana ಚಾನಲ್ಗೆ ಸ್ವಾಗತ. ಹತ್ತನೇ ತರಗತಿಯ ಒಂದು ಮರದ ಗಿಳಿ, ಹಸಿಮಸಿ ಕೃಷಿ ಮತ್ತು ಪಂಡಿತ ಪುಟ್ಟರಾಜ ಗವಾಯಿ ಈ ಮೂರು ಪಾಠಗಳ ಒಂದು ಸ್ವಂತ ವಾಕ್ಯವನ್ನು ನಾನು ಈ ಒಂದು ಕ್ಲಾಸಸ್ಸಲ್ಲಿ ಕವರ್ ಮಾಡಿದ್ದೀನಿ. ನಿಮಗೆ ಸಹಾಯ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆ ರೆಫರ್ ಮಾಡಿ. ಮೊದಲನೇದಾಗಿ ಸಿಂಹಾವಲೋಕನ. ಸಿಂಹಾವಲೋಕನ ಅಂದರೆ ಏನು? ರನ್ನನು ಗದಾಯುದ್ಧದಲ್ಲಿ ಕಾವ್ಯವನ್ನು ಸಿಂಹಾವಲೋಕನದ ಕ್ರಮದಲ್ಲಿ ರಚಿಸಿದ್ದಾನೆ. ನಿಬ್ಬೆರಗಾಗು. ಶಿಕ್ಷಕರ ಚಟುವಟಿಕೆಗಳನ್ನು ನೋಡಿ ಮಕ್ಕಳು ನಿಬ್ಬೆರಗಾದರು. ಕಣ್ಮಣಿ. ಸೀತೆಯು ಶ್ರೀರಾಮನ ಕಣ್ಮಣಿಯಾಗಿದ್ದಳು. ತಲ್ಲೀನತೆ. ಕವಿಗಳು ಕಾವ್ಯವನ್ನು ರಚಿಸುವುದರಲ್ಲಿ ತಲ್ಲೀನರಾಗಿದ್ದರು. ನಿಮಗೂ ಸಹ ಯಾವುದೇ ಬೇರೆ ರೀತಿಯ ನಿಮಗೆ ಸ್ವಂತ ವಾಕ್ಯದಲ್ಲಿ ಬರಿಬೇಕು ಅಂದರೆ ನೀವು ಬರಿಬೋದು. ಇದೇ ಬರಿಬೇಕು ಅಂತ ಕಂಪಲ್ಸರಿ ಏನೂ ಇಲ್ಲ. ನೀವು ಆ ಒಂದು ಸಮಯದಲ್ಲಿ ನಿಮಗೆ ತಲೆಗೆ ಏನು ಬರುತ್ತೆ ಅದನ್ನು ನೀವು ಬರಿಬಹುದು. ಅಭಿಲಾಷೆ. ಅಭಿಲಾಷೆ ಅಂದರೆ ಆಸೆ, ಬಯಕೆ. ಮನುಷ್ಯ ಜನ್ಮವು ಅಭಿಲಾಷೆಯಿಂದ ಕೂಡಿದೆ ಅಲ್ವಾ? ಮನುಷ್ಯ ಯಾವಾಗಲೂ ಆಸೆಯಿಂದ ಮತ್ತು ಬಯಕೆ ಇರುತ್ತೆ. ಬಯಕೆ ಇದ್ರೇ, ನಾವು ಆಸೆ ಇದ್ರೇ ಮುಂದೆ ನಮಗೆ ಇದು ಮಾಡೋಕ್ಕಾಗೋದು, ಹೋಗೋಕ್ಕಾಗೋದು, ನಾವು ಮಾಡಬೇಕು ಅನಿಸೋದು. ನಮಗೆ ಏನೂ ಇಲ್ಲ ಅಂದರೆ ನಾವು ಸುಮ್ಮನೆ ಟೈಮ್ ಪಾಸ್ ಮಾಡ್ತಾ ಇರ್ತೀವಿ. ಗುರು ಸೇವೆ. ಗುರುಗಳ ಒಂದು ಸೇವೆ, ಗುರುಗಳ ಸೇವೆ ಮಾಡುವುದು ನಮ್ಮ ಕರ್ತವ್ಯವಾಗಿದೆ. ಸೇವೆ ಅಂದರೆ ಅವರ ಪಾದ ತೊಳೆಯೋದು ಅಥವಾ ಅದು ಮಾಡೋದೇನೂ ಅಲ್ಲ. ಸೇವೆ ಅಂದರೆ ನೀವು ಗುರುಗಳು ಹೇಳೋದನ್ನು ಕೇಳೋದು, ಗುರುಗಳಿಗೆ ರೆಸ್ಪೆಕ್ಟ್ ಕೊಡೋದಿದೆಯಲ್ವ, ಅದು ಸೇವೆ. ಅಂತಃಕರಣ. ತಾಯಿಯಂದಿರು ಮಕ್ಕಳ ಬಗೆಗೆ ಅಂತಃಕರಣ ಹೊಂದಿರುತ್ತಾರೆ. ಅಂತಃಕರಣ ಅಂದರೆ ಏನು ಅಲ್ಲ, ಪ್ರೀತಿ, ವಾತ್ಸಲ್ಯ, ಪ್ರೇಮ ಅಂತ. ತಾಯಿಯಂದಿರು ಮಕ್ಕಳ ಬಗೆಗೆ ಈ ಒಂದು ಅಂಶವನ್ನು ಅವರು ಹೊಂದಿರ್ತಾರೆ. ಉತ್ಪೇಕ್ಷೆ, ಸಾರಿ ಅದು ಉತ್ಪೇಕ್ಷೆ, ಓಕೆನಾ? ಉತ್ಪೇಕ್ಷೆ ಅಲ್ಲ, ಉತ್ಪೇಕ್ಷೆ. ನಾವು ಮಾತನಾಡುವ ಮಾತುಗಳು ಉತ್ಪೇಕ್ಷೆಯಿಂದ ಕೂಡಿರಬಾರದು. ಸತ್ಪರಿಣಾಮ. ಶಿಕ್ಷಕರ ಮಾತುಗಳು ಮಕ್ಕಳ ಮೇಲೆ ಸತ್ಪರಿಣಾಮವನ್ನುಂಟು ಮಾಡುವಂತಿರಬೇಕು. ಸಮೃದ್ಧಿ. ಭಾರತ ದೇಶವು ಸಮೃದ್ಧಿಯಿಂದ ಕೂಡಿದೆ. ನೀವು ಸಹ ಬೇರೆ ರೀತಿಯಾಗಿ ಒಂದು ಫ್ರೇಮ್ ಮಾಡ್ಬೋದು. ಫಸ್ಟು ನೀವು ಫ್ರೇಮ್ ಮಾಡೋಕ್ಕಿಂತ ಮುಂಚೆ ಅದರ ಒಂದು ಪ ಅರ್ಥವನ್ನು ನೀವು ತಿಳ್ಕೊಂಡಿರ್ಬೇಕಾಗಿರುತ್ತೆ.
ಸಮೃದ್ಧಿ, ಇದು ಮೋಸ್ಟ್ಲಿ ಬೇರೆ ಚಾಪ್ಟರಲ್ಲಿದೆ ಅನಿಸುತ್ತೆ. ಸಮೃದ್ಧಿ, ನಮ್ಮ ದೇಶವು ಸಮೃದ್ಧಿಯಿಂದ ಕೂಡಿದೆ. ಆಶ್ಚರ್ಯ, ನಮಗೆ ಗೊತ್ತಿಲ್ಲದ ವಿಷಯವನ್ನು ಕೇಳಿದಾಗ ಆಶ್ಚರ್ಯವಾಗುತ್ತದೆ. ನಮಗೆ ಗೊತ್ತಿಲ್ಲದ ವಿಷಯ ಕೇಳಿದಾಗ ನಮಗೇನಾಗುತ್ತೆ? ಆಶ್ಚರ್ಯ ಆಗುತ್ತೆ, ಸರ್ಪ್ರೈಸ್ ಆಗುತ್ತೆ. ಸಂಪಾದಿಸು, ಸಂಪಾದಿಸುವ ಹಣವನ್ನು ಸಂಪಾದಿಸುವುದೇ ಸಾರಿ ಹಣವನ್ನು ಸಂಪಾದಿಸುವುದೇ ಈಗಿನ ಕಾಲದ ಮುಖ್ಯ ಗುರಿಯಾಗಿದೆ ಅಲ್ವಾ? ಈ ಒಂದು ಸಿಚುಯೇಷನ್ ಹೇಗಪ್ಪ ಇದೆ ಅಂದರೆ ಹಣ ಸಂಪಾದನೆ ಮಾಡಿದ್ರೆ ಸಾಕು ಅಂತ ಇದೆ, ಅದೂ ನಿಜ ಇದೆ ಅಲ್ವಾ? ಉಪಕಾರ ಸ್ಮರಣೆ, ಉಪಕಾರ ಮಾಡೋದನ್ನು ನೆನೆಯೋದು, ಅವರನ್ನು ಸ್ಮರಣೆ ಮಾಡೋದು. ಉಪಕಾರ ಸ್ಮರಣೆ ಇಲ್ಲದ ಜನರನ್ನು ನಾವು ಇಂದು ಸಹ ಕಾಣುತ್ತಿದ್ದೇವೆ. ಅಂದರೆ ಉಪಕಾರ ಮಾಡಿದ್ಮೇಲೆ ಅವರು ನಮಗೆ ರಿಟರ್ನ್ ಮಾಡಲ್ಲ ಅಲ್ವಾ, ಅದು ನಾವು ಇಲ್ಲಿ ನೋಡ್ತಾ ಇದ್ದೀವಿ. ಪರಹಿತ, ಪರಹಿತವನ್ನು ಬಯಸುವುದು ಮನುಷ್ಯನ ದೊಡ್ಡ ಕರ್ತವ್ಯ. ಪರರ ಒಂದು ಹಿತ, ಬೇರೆಯವರಿಗೆ ಒಂದು ಒಳಿತನ್ನು ಮಾಡುವುದು, ಅದನ್ನು ನಾವು ಪರಹಿತ ಅಂತ ಕರೀತೀವಿ. ಅಂದರೆ ಪರಹಿತವನ್ನು ಬಯಸುವುದು ಮನುಷ್ಯನ ಒಂದು ದೊಡ್ಡ ಕರ್ತವ್ಯವಾಗಿದೆ. ಕೃತಜ್ಞ, ಕೃತಜ್ಞ ಅಂದರೆ thanks. ನಾವು ಗುರು ಹಿರಿಯರು ಹಾಗೂ ಎಲ್ಲರಿಗೂ ಕೃತಜ್ಞರಾಗಿರಬೇಕು. ನಾವು ಗುರು ಹಿರಿಯರಿಗೆ ಹಾಗೂ ಎಲ್ಲರಿಗೂ ಕೃತಜ್ಞರಾಗಿರಬೇಕು ಅಲ್ವಾ? ಅವರು ನಮಗೆ ಕೆಟ್ಟದ್ದು ಬಯಸಿದ್ರು ಸಹ ನಾವು ಅವ್ರಿಗೆ ಒಳ್ಳೆಯದನ್ನು ಮಾಡಬೇಕು ಅಲ್ವಾ? ಅದೇ ರೀತಿಯಾಗಿ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನಿಮಗೆ ಯಾವುದೇ ಡೌಟ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಇಷ್ಟ ಆದರೂ ಕಮೆಂಟ್ ಹಾಕಿ, ಇಷ್ಟ ಆಗಿಲ್ಲ ಅಂದರೂ ಕಮೆಂಟ್ ಹಾಕಿ. ಡೌಟ್ಸ್ ಇದ್ದರೂ ಸಹ ಕಮೆಂಟ್ ಮಾಡಿ, ಓಕೆನಾ? ನಿಮ್ಮ ಒಂದು ಕಮೆಂಟ್ಸ್ ಏನಿದೆ ನಮಗೆ ತುಂಬ ಅಮೂಲ್ಯವಾದದ್ದು ಅಲ್ವಾ? ಪ್ಲೀಸ್ ದಯವಿಟ್ಟು ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.